ಕಲೆ, ಸಾಹಿತ್ಯ, ಸಾಂಸ್ಕೃತಿಕ ಕಾರ್ಯಕ್ರಮಗಳ ಆಯೋಜನೆಗೆ ಹೆಸರಾಗಿದ್ದ ನಗರದ ಕುವೆಂಪು ರಂಗಮಂದಿರದ ಆವರಣ ಶನಿವಾರ ಆಶ್ರಯ ಬಡಾವಣೆಯಲ್ಲಿ ನಿವೇಶಿತ ವಂಚಿತ ಫಲಾನುಭವಿಗಳ ಪ್ರತಿಭಟನೆಯ ಕೂಗಿಗೆ ಸಾಕ್ಷಿಯಾಯಿತು. ಮಹಾನಗರ ಪಾಲಿಕೆ ಆಯುಕ್ತರಾದ ಕವಿತಾ ಯೋಗಪ್ಪನವರ ವಿರುದ್ಧ ನಗರದ ಗೋವಿಂದಪುರ ಮತ್ತು ಗೋಪಿಶೆಟ್ಟಿಕೊಪ್ಪದ ಬಡಾವಣೆಯಲ್ಲಿ ನಿವೇಶನ ಖರೀದಿಸಿ ಆಶ್ರಯ ಮನೆಗಳಿಗೆ ಹಣ ಕಟ್ಟಿದ ನೂರಾರು ಸಂತ್ರಸ್ತ ಫಲಾ ಫಲಾನುಭವಿಗಳು ಆಕ್ರೋಶ ವ್ಯಕ್ತಪಡಿಸಿದರು.
ಇಲ್ಲಿ ಹಿರಿಯರಾದ ಕಿರಿಯರಾದ ಎಲ್ಲರಿಗೂ ನಾನು ವಂದನೆ ಮಾಡ್ತೀನಿ.
ಸಾವಿರ ಆಗ್ಲೇ ಅಲಾಟ್ಮೆಂಟ್ ಆಗಿದೆ.
ಈಗ ಲಾಟ್ರಿ ಅಂತ ಕೊಟ್ಟಿದ್ದೀರಾ, ಕ್ಯಾನ್ಸಲ್ ಯಾಕೆ ಮಾಡಿದ್ರೆ? ಅದಕ್ಕೆ ಉತ್ತರ ಕೊಡಿ. ಹಳೆ ಪುರಾಣ ಬೇಡ ನಮಗೆ. ಇವತ್ತಿಂದ ಹೇಳಿ, ಇವತ್ತಿಂದು
ಮಾಡಿದ್ವಿ, ಆದ್ರೆ ಆ
ಎಲೆಕ್ಟ್ರಿಸಿಟಿ ದುಡ್ಡು ಕಟ್ಟಾಗಿದೆ, ಕೆಲಸ ಮಾಡ್ತೀವಿ ಅಂತ ಪ್ರಾಮಿಸ್ ಮಾಡಿದೀವಿ.
ಕಟ್ಟಿಲ್ಲ ಕಟ್ಟಿಲ್ಲ ಎಲೆಕ್ಟ್ರಿಸಿಟಿ ದುಡ್ಡು ಕಟ್ಟಿಲ್ಲ ಇನ್ನ.
ನೋಡಿ, ಸುಳ್ಳು ಹೇಳಬಾರ್ದು. ನೀವು ಮನ್ಸಿಗೆ ಬಂದಾಗ ಮಾಡಿದ್ರೆ ನೆಟ್ಗಿರೋದಿಲ್ಲ ಇದು. ಹುಷಾರ್. ನೀವು ಮನ್ಸಿಗೆ ಬಂದಾಗ ಮಾಡಿದ್ರೆ ನೆಟ್ಗಿರೋದಿಲ್ಲ ಇದು. ಯಾಕೆ ಹುಡುಗಾಟ ಮಾಡ್ತೀರಾ? ಬಡವ್ರ ಜೊತೆ ಹುಡುಗಾಟ ಮಾಡ್ತೀರಾ ನೀವು? ಬಡವ್ರ ಜೊತೆ ಹುಡುಗಾಟ ಮಾಡ್ತೀರಾ? ಟೆಂಪರವರಿ ಕನೆಕ್ಷನ್ ಕೊಡಬೇಕು ಅಂತ ತೀರ್ಮಾನ ಆಗಿದೆ, ದುಡ್ಡು ಕಟ್ಟಾಗಿದೆ, ದುಡ್ಡು ಕಟ್ಟಾಗಿದೆ ಅಂದೆ.
ಕೊಟ್ಟಿದ್ದೀವಿ ಸರ್,
ದುಡ್ಡು ಕಟ್ಟಿದೀವಿ, ಹುಷಾರ್.
ದುಡ್ಡು ಕಟ್ಟಿಲ್ಲ ಸರ್.
ದುಡ್ಡು ಕಟ್ಟಿದ್ದೀರಿ. ಆಯ್ತ್ರಿ, ನಾನು ಹೇಳಕ್ ಕೇಳ್ರಿ, ನನಗೆ ಅವೆಲ್ಲ ಗೊತ್ತಿಲ್ಲ. ಇವರಿಗೆ ಇವತ್ತು ಹೇಳ್ ಇವತ್ತು ಬರ ಕೇಳಿದ್ರಿ, ಇವತ್ತು ಏಳು ಗಂಟೆ ಏಳನೇ ತಾರೀಕು ಬರ ಕೇಳಿದ್ದೀರಿ. ಹುಡುಗಾಟ ಮಾಡ್ತೀರಾ ನನ್ನ ಹತ್ರ ನೀವು? ಏಳನೇ ತಾರೀಕು ಬರ ಕೇಳಿದಿರ್ತಾರೆ. ರಾತ್ರಿ ಯಾಕೆ ಎತ್ತಲ್ಲ? ರಾತ್ರಿ ಯಾಕೆ ಎತ್ತಿಲ್ಲ? ರಾತ್ರಿ ಯಾಕೆ ಎತ್ತಲ್ಲ ನೀವು? ಕ್ಯಾನ್ಸಲ್ ಮಾಡಕ್ ನಿಮಗೇನು ಅಧಿಕಾರ ಇದೆ? ಕ್ಯಾನ್ಸಲ್ ಮಾಡಕ್ ನಿಮಗೇನು ಅಧಿಕಾರ ಇದೆ? ಕ್ಯಾನ್ಸಲ್ ಮಾಡಕ್ಕೆ ನಿಮಗೆ ಅಧಿಕಾರ ಇದೆ? ಕ್ಯಾನ್ಸಲ್ ಮಾಡಕ್ ನಿಮಗೇನು ಅಧಿಕಾರ ಇದೆ? ಕ್ಯಾನ್ಸಲ್ ಮಾಡಕ್ ಅಧಿಕಾರ ಇದೆಯಾ? ಇವತ್ತಿನ ಇವತ್ತಿನ ಕಾರ್ಯಕ್ರಮವನ್ನ ಇವತ್ತಿನ ಕಾರ್ಯಕ್ರಮ ಇವೆಲ್ಲ ಬೇಡ, ರಾಜಕಾರಣ ಮಾಡಬೇಡಿ.
ನಾನು ಹೇಳೋದಕ್ಕೆ ಅವಕಾಶ ಕೊಟ್ರೆ ಮಾತಾಡ್ತೀನಿ. ಇದೇನಂದ್ರೆ
ನೀವು ರಾಜೀನಾಮೆ ಕೊಟ್ಟು ಕಾಂಗ್ರೆಸ್ ಸೇರ್ಕೊಂಡ್ಬಿಡಿ.
ಈಗಾಗ್ಲೇ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಹೇಳಿದ್ದಾರೆ, ನಮ್ಗೆ ಹನ್ನೆರಡು ಕೋಟಿ ರೂಪಾಯಿ ಬೇಕು ಸರ್ಕಾರದಿಂದ. ಪ್ರಸ್ತಾವನೆ ಸರ್ಕಾರಕ್ಕೆ ಸಲ್ಲಿಸಿದೀವಿ. ಹೌಸಿಂಗ್ ಮಿನಿಸ್ಟರ್ ಬರ್ತೀವಿ ಅಂತ ಹೇಳಿದ್ದಾರೆ. ಬಂದು ಸ್ಯಾಂಕ್ಷನ್ ಮಾಡಿ.
ಮಾತಾಡ್ತೀರಿ ನೀವು, ಪರವಾಗಿಲ್ಲ. ನೀವು ನಮ್ಮ ಲಾಟ್ರಿ ಎತ್ತಿಲ್ಲ ನೀವು.
ಆಮೇಲೆ
ಲಾಟ್ರಿ ಯಾಕೆ ಎತ್ತಲ್ಲ ನೀವು? ಲಾಟ್ರಿ ಎತ್ತಿ.
ಹನ್ನೆರಡು ಕೋಟಿ ರೂಪಾಯಿ ಸರ್ಕಾರದಿಂದ.
ಸಂಬಳ ಕೊಡೋದು ಯಾರು?
ಹೌಸಿಂಗ್ ಸ್ಕೀಮ್ ಅಂಡರ್ ಗೌರ್ಮೆಂಟ್ ಕಡೆಯಿಂದ ಮೂರ್ ಸಾವಿರ ಮನೆಗಳನ್ನ ಗೋವಿಂದಪುರದಲ್ಲಿ ಕಟ್ತಾ ಇದೀವಿ ಹಂತ ಹಂತವಾಗಿ. ಅದರಲ್ಲಿ ಈಗಾಗಲೇ ಆರ್ನೂರ ಇಪ್ಪತ್ನಾಲ್ಕು ಮನೆಗಳಿಗೆ ನಾವು ರೆಡಿ ಆಗಿದ್ದಾವೆ, ಕೀ ಕೂಡ ಕೊಟ್ಟಿದೀವಿ. ಈ ಆರ್ನೂರ ಇಪ್ಪತ್ನಾಲ್ಕು ಜನರಲ್ಲಿ ಬರೀ ನೂರ ಐವತ್ತು ಜನ ಅಷ್ಟೇ ಆಕ್ಯುಪೈ ಮಾಡಿದ್ದಾರೆ, ಬಾಕಿ ಜನ ಆಕ್ಯುಪೈ ಮಾಡಿಲ್ಲ. ಅದಕ್ಕೆ ಅದೇನು ಒಂದೊಂದು ಮನೆಗಳಿಗೂ ಕೂಡ ಸಬ್ಸಿಡಿ ಸಬ್ಸಿಡಿಯಲ್ಲಿ ನಾಲ್ಕು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಫಲಾನುಭವಿಗಳು ಫಲಾನುಭವಿಗಳು ಕಟ್ಟಬೇಕಾಗುತ್ತೆ ಫಲಾನುಭವಿಗಳು ಕಟ್ಟಬೇಕಾಗುತ್ತೆ. ಈಗಾಗಲೇ ಕೆಲವೊಬ್ರು ಯಾರ್ಯಾರು ದುಡ್ಡು ಕಟ್ಟಿದಾರಲ್ವಾ ಅವ್ರಿಗೆ ಕೀ ಕೊಡ್ಬೇಕಿರುತ್ತೆ. ಆದ್ರೆ ಅಲ್ಲಿ ಅಲ್ಲಿ ನೀರಿನ್ ನೀರಿಂದು ಪ್ರಾಬ್ಲಮ್ ಇದೆ, ಯಾಕಂದ್ರೆ ಅದು ಕಾರ್ಪೊರೇಷನ್ ಬೌಂಡ್ರಿಯಲ್ಲಿ ಇಲ್ಲ. ಅದಕ್ಕೆ ನಾವೇ ಮೂರ್ ಬೋರ್ಗಳನ್ನ ಹಾಕಿದೀವಿ. ಹಾಗೂ ಕರ್ನಾಟಕ ರೂರಲ್ ವಾಟರ್ ಸಪ್ಲೈಗೆ ಐದು ಕೋಟಿ ರೂಪಾಯಿ ನಮ್ಮ ಪಾಲಿಕೆ ಹಣನೇ ಕೊಟ್ಟಿದ್ದೀವಿ, ಅದು ಕೆಲಸ ನಡೀತಾ ಇದೆ. ಅದಲ್ದೇನೆ ಎಲೆಕ್ಟ್ರಿಸಿಟಿ ಕನೆಕ್ಷನ್ ಹದಿಮೂರುವರೆ ಕೋಟಿ ರೂಪಾಯಿ ಎಲೆಕ್ಟ್ರಿಸಿಟಿ ಕನೆಕ್ಷನ್ಗೆ ಬೇಕು. ಆಳ್ಕೊಳ ಸ್ಟೇಷನ್ ಇಂದ ಅಂಡರ್ಗ್ರೌಂಡ್ ಹೋಗಿ ಗೋವಿಂದಾಪುರಕ್ಕೆ ನಾವು ಎಲೆಕ್ಟ್ರಿಸಿಟಿ ಕನೆಕ್ಷನ್ ಕೊಡ್ಬೇಕಾಗುತ್ತೆ. ಈಗಾಗಲೇ ಮೂರು ಟ್ರಾನ್ಸ್ಫಾರ್ಮರ್ ಮೆಸ್ಕಾಮ್ದವ್ರು ಕೊಟ್ಟಿದ್ದಾರೆ, ಮತ್ತೆ ಹೆಚ್ಚಿಗೆ ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾವು ಪರ್ಮನೆಂಟ್ ಕನೆಕ್ಷನ್ ತಗೋಬೇಕು. ಈಗ ಆ ಮೂರುವರೆ ಕೋಟಿ ಹದಿಮೂರುವರೆ ಕೋಟಿಯಲ್ಲಿ ನಾವೀಗಾಗಲೇ ಹೋದ ವಾರನೇ ಪಾಲಿಕೆ ಹಣದಿಂದನೇ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಈಗಾಗಲೇ ಮೆಸ್ಕಾಂಗೆ ಕಟ್ಟಿದ್ದೀವಿ ಸರ್ವಿಸ್.
ನಿಮ್ಮ ಉಸ್ತುವಾರಿ ಸಚಿವರನ್ನೇ ಕರೆಸಿ.
ಪಾಲಿಕೆ ಕೊಡ್ತಾ ಇದೀವಿ.
ಆಯ್ತು, ನಿಮ್ಮ ಅಧಿಕಾರಿ ನೀವು ಮಂತ್ರಿಗಳಿಗೆ ಕರಿ.
ನಿನ್ ತಾಕತ್ತಿದ್ರೆ ಟ್ರೈ ಮಾಡ ನೋಡೋಣ.
ಯಾರು ಸರ್? ಇವ
ಧಿಕ್ಕಾರ ಧಿಕ್ಕಾರ.
ಹಾಂ, ನಾವು ಕಟ್ಟಿ ಇವಾಗ ಒಂದು ಏಳು ವರ್ಷ ಆಯಿತು. ಏಳು ವರ್ಷದಿಂದ ಕೊಡ್ತೀನಿ ಕೊಡ್ತೀನಿ ಅಂತಲೇ ಹೇಳ್ತಾ ಇದ್ದಾರೆ. ಆಫೀಸಿಗೆ ಹೋದರೂ ಸರಿಯಾಗಿ ರೆಸ್ಪಾನ್ಸ್ ಇಲ್ಲ. ಇವತ್ತೇನೋ ಫೋನ್ ಮಾಡಿದರು ಒಂದು ಎರಡು ದಿವಸದ ಹಿಂದೆ, ಇವತ್ತು ಕೊಡ್ತೀನಿ ಅಂತ. ಅಷ್ಟು ದೂರದಿಂದ ಬಂದಿದ್ದೀವಿ, ಕೆಲಸ ಎಲ್ಲ ರಜೆ ಮಾಡಿ. ಇವಾಗ ನೋಡಿದ್ರೆ ಇಲ್ಲ, ಇವಾಗ ಕೊಡೋಕ್ಕಾಗಲ್ಲ, ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ದಾರೆ. ಸರಿಯಾಗಿ ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ಎಲ್ಲ ಸ್ಟ್ರೈಕ್ ಮಾಡಿದ್ರು ಏನು ಜ ಇದು ಕೊಡ್ದಂಗೆ ಹೋಗ್ಬಿಟ್ರು. ಅದರಿಂದ ತುಂಬ ಬೇಜಾರಾಗಿದೆ.
ಮೇಡಮ್, ನೋಟಿಸ್ ಎಲ್ಲ ಇಶ್ಯೂ ಮಾಡಿದ್ರಲ್ಲ, ಇವತ್ತು ಕೊಡ್ತಾರಂತ?
ಹಾಂ, ಕೊಡ್ತೀನಿ ಅಂತ ಹೇಳಿದರು. ಅದಕ್ಕೋಸ್ಕರ ನಾವೆಲ್ಲ ಡಾಕ್ಯುಮೆಂಟ್ ಇಟ್ಕೊಂಡು ಬಂದ್ವಿ ಒಂದು ಆಸೆಯಿಂದ. ಆದರೆ ಇವಾಗ ನೋಡಿದ್ರೆ ಅವ್ರು ಕೊಡಲ್ಲ ಅಂತೇಳಿ ನಾವು ಮಧು ಬಂಗಾರಪ್ಪ ಅವ್ರು ಬರಬೇಕು, ಅದು ಇದು ಅಂತ ಹೇಳ್ತಾ ಇದ್ದಾರೆ. ಕರೆಕ್ಟಾಗಿ ಕಾರಣನೇ ಕೊಡ್ತಾ ಇಲ್ಲ.
ಎಷ್ಟು ವರ್ಷ ಹಿಂದೆ ಮೇಡಮ್ ಇವೆಲ್ಲ ಕ- ಕಟ್ಟಿದ್ದು?
ನಾವು ಎಂಟು ವರ್ಷ ಆಯಿತು.
ಎಂಟು ವರ್ಷದಿಂದ ಇವಾಗ ಅಲರ್ಟ್ ಆಗಿದೆ.
ಹಾಂ.
ನಮಸ್ಕಾರ, ನನ್ನ ಹೆಸರು ಅಬ್ದುಲ್ ಸತ್ತಾರ್ ಅಂತ. ಇದು ಆಶ್ರಯ ಆಫೀಸಿಂದ ಫೋನ್ ಬಂದಿತ್ತು ನಮಗೆ ಒಂದು ವಾರ ಮುಂಚೆ. ಇವತ್ತು ಏಳನೇ ತಾರೀಕು ಮನೆಗಳು ಕೊಡ್ತೀವಿ ಅಂತ ಅಲರ್ಟ್ ಆಗಿದೆ ಅಂತ ಹೇಳಿ ಮಾಡಿದರು. ನಾವು ವ್ಯಾಪಾರ ಎಲ್ಲ ಬಿಟ್ಟು ಬಂದಿದ್ದೀವಿ. ಇಲ್ಲಿ ಬಂದು ನೋಡಿದ್ರೆ ಮುಂದಿನ ವಾರ ಬನ್ನಿ, ನೆಕ್ಸ್ಟ್ ಬನ್ನಿ, ನೀರು ಕಲೆಕ್ಷನ್ ಆಗಿಲ್ಲ, ನೀ ಕರೆಂಟಿನ ಕಲೆಕ್ಷನ್ ಆಗಿಲ್ಲ ಅಂತ ಹೇಳಿದ್ದಾರೆ. ಎಲ್ಲರೂ ಒಂದು ಒಂದು ಇಪ್ ಒಂದು ಐನೂರು ಜನ ಆರು ಆರುನೂರು ಜನಕ್ಕೆ ಮನೆ ಕೊಡ್ತೀವಿ ಅಂತ ಹೇಳಿರೋದು ಇವತ್ತು ಎಲ್ಲರಿಗೂ. ಆಯ್ತು ಅಂತ ಆಸೆಗೆ ಬಂದಿರೋದು. ಬಂದು ನೋಡಿದ್ರೆ ಇಲ್ಲಿ ಇವತ್ತಿಲ್ಲ ನಾಳೆ ಬನ್ನಿ, ಅವರೆಲ್ಲ ಬಂದು ಪೊಲೀಸನ್ನೆಲ್ಲರ ತಳ್ಳಿ ಎಲ್ಲ ಸ್ಟ್ರೈಕ್ ಮಾಡಿದ್ವಿ ನಾವು. ಮಾಡಿದ್ಮೇಲೆ ಏನಂತಾರೆ, ಇವತ್ತು ಆಗಲ್ಲ, ಮುಂದಿನ ವಾರ ನೋಡೋಣ, ನೆಕ್ಸ್ಟ್ ಮಧು ಮಧು ಬಂಗಾರಪ್ಪ ಅವ್ರು ಬರಬೇಕು, ಅವ್ರು ಬರ್ಬೇಕು, ಇವ್ರು ಬರಬೇಕು ಅಂತ ಹೇಳ್ತಿದ್ದಾರೆ. ಅದಕ್ಕೆ ಯಾರ ಹತ್ರ ಕೇಳಬೇಕು ಅಂತ ಗೊತ್ತಿಲ್ಲ. ಈಗ ನಾವು ದುಡ್ಡು ಕಟ್ಟಿ ಏಳು ವರ್ಷ ಎಂಟು ವರ್ಷ ಆಯಿತು.
ಇದೆ, ಆದ್ರೂ ಇನ್ನೂ ಅಲರ್ಟ್ ಆಗಿಲ್ಲ ಒಂದು. ಇನ್ನೊಂದು ಏನಾಗಿದೆ, ಎರಡು ವರ್ಷ ಆಯ್ತು ನಮಗೆ ಅಲರ್ಟ್ ಆಗಿ, ಮನೆ ಅಲರ್ಟ್ ಆಗಿಬಿಟ್ಟು ಎರಡು ವರ್ಷ ಚೀಟಿ ಕೊಟ್ಟಿರೋದು ಎರಡು ವರ್ಷ ಆಗಿದೆ. ಆದ್ರೂ ಇದುವರೆಗೂ ಒಂದು ಬ್ಯಾಂಕಿನ ಲೋನ್ ಸ್ಯಾಂಕ್ಷನ್ ಮಾಡಿಲ್ಲ. ಏನಾಗಿದೆ ನಿಮ್ಮ ಮನೆ, ನಿಮಗೆ ಏನಾಗಿದೆ, ಅಲ್ಲಿ ಮನೆ ಆಗ್ತಾ ಇದೆಯೋ ಇಲ್ವೋ, ಯಾರಾದ್ರೂ ಸತ್ತೋಗಿದಾರೋ ಬದುಕಿದಾರೋ ಅಂತಾನು ಒಂದು ಫೋನ್ ಮಾಡಿ ಏನು ಇಲ್ಲ. ನಾವು ಹೇಳಿ ಆಫೀಸಲ್ಲಿ ಕೇಳಿ ಎಷ್ಟು ಸತಿ ಅಂತ ಫರ್ಜಾನ ಅವರು ಇದ್ದಾರೆ ಬಂದು ಕೇಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಸಾವಿರ ಸತಿ ಹೋಗಿ ಕೇಳಿದ್ರು ಇನ್ನು ಎಮ್ ಎಲ್ ಎ ಬರ್ಬೇಕು ಕಣಮ್ಮ, ಇನ್ನು ಎಮ್ ಎಲ್ ಎದು ಎಲೆಕ್ಷನ್ ಆಗ್ಬೇಕು, ಅವ್ರು ಎಮ್ ಎಲ್ ಎ ಅವ್ರು ಯಾರು ಇದಾಗ್ತಾರೆ, ಏನೋ ಒಂದು ಅವ್ರದ್ದೇ ಒಂದು ಕಾಟಾಚಾರದ ಮಾತುಗಳು ಅಷ್ಟು ಬಿಟ್ರೆ ನಮಗೆ ಮನೆ ಯಾವಾಗ ಸಿಗತ್ ಮೇಡಮ್? ನಾನು ಅಷ್ಟೇ ಕೇಳ್ತಾ ಇರೋದು. ನಮಗೆ ಅದು ಕಾಂಗ್ರೆಸ್.
ಸರ್, ನನ್ನ ಹೆಸರು ಶಂಕರ್ ಅಂತ, ನಮ್ಮ ಮನೆಯವರು ಧನಲಕ್ಷ್ಮಿ ಶಂಕರ್ ಅಂತ. ನಮ್ಮ ಮನೆ ಅಲೌಟ್ ಆಗಿರೋದು. ಹೆಚ್ಚು ಕಡಿಮೆ ಇದು ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಮನೆ ಶಾಂಕ್ಷನ್ ಆಯಿತು, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಮನೆ ಅಂತ ಹೇಳಿ. ಅವಾಗ ಐದು ವರ್ಷ ನಮ್ಮ ಕಾಂಗ್ರೆಸ್ ಸರ್ಕಾರ ಇತ್ತು, ಸಿದ್ದರಾಮಯ್ಯ ಸರ್ ಮುಖ್ಯಮಂತ್ರಿ. ಅವಾಗ ಐದು ವರ್ಷನೂ ಈ ಕೆಲಸ ಸ್ಟಾಪ್ ಮಾ ಸ್ಟಾರ್ಟ್ ಮಾಡಿಲ್ಲ. ನಾವು ಎಂಟು ವರ್ಷ ಎಂಟು ಸಾವಿರ ಕಟ್ಟಿ ಎಪ್ಪತ್ತೆರಡು ಸಾವಿರ ಕಟ್ಟಿ ಎಂಟೊಂಬತ್ತು ವರ್ಷದಿಂದ ನಾವು ಭಾರಿ ಹೊರ ಒದ್ದಾಡ ಒದ್ದಾಟ ಮಾಡಿದ್ವಿ. ಬಡ್ಡಿ ಗಿಡ್ಡಿ ತಂದು ಎಲ್ಲೆಲ್ಲ ಕಷ್ಟಪಟ್ಟು ಹೋಟ್ಲು ಕೆಲಸ ಮಾಡಿ ಅವ್ರು ಮಾಡಿಲ್ಲ. ಐದು ವರ್ಷ ಕಾಂಗ್ರೆಸ್ ಸರ್ಕಾರ ಕೆಲಸ ಮಾಡಿಲ್ಲ. ಆಮೇಲೆ ಮತ್ತೆ ಒಂದೂವರೆ ವರ್ಷ ಮತ್ತೆ ಕಾಂಗ್ರೆಸ್ ಮತ್ತೆ ಜೆ ಡಿ ಎಸ್ ಸರ್ಕಾರ ಬಂತು, ಅವಾಗಲೂ ಕೆಲಸ ಆಗಿಲ್ಲ, ಅಲ್ಲಿಗೆ ಸ್ಟಾಪ್ ಆಯಿತು. ಆಮೇಲೆ ಮತ್ತೆ ಬಿಜೆಪಿ ಸರ್ಕಾರ ಬಂತು, ಯಡಿಯೂರಪ್ಪ ಮುಖ್ಯಮಂತ್ರಿ ಆದಾಗ ಈಶ್ವರಪ್ಪ ಎಮ್ ಎಲ್ ಎ ಇದ್ದಾಗ ಕೆಲಸ ಸ್ಟಾರ್ಟ್ ಆಯಿತು. ಕೆಲಸ ಸ್ಟಾರ್ಟ್ ಆದಾಗ ಕೆಲಸ ಸ್ಟಾರ್ಟ್ ಆಯಿತು. ಅವಾಗ ಬೊಮ್ಮಾಯಿ ಮುಖ್ಯಮಂತ್ರಿ ಇದ್ದಾಗ ಆರ್ನೂರು ಮನೆ ಅಲೌಟ್ ಆಯಿತು. ಅದರಲ್ಲಿ ಇನ್ನೂ ಇನ್ನೂರ ಎಂಬತ್ತು ಮನೆ ಮಾತ್ರ ಕೊಟ್ಟಿದ್ದಾರೆ, ಇನ್ನು ಉಳಿದಿದ್ದೆಲ್ಲ ಕೊಟ್ಟಿಲ್ಲ.
ಆ ಇನ್ನೂರ ಎಂಬತ್ತು ಮನೆ ಕೊಟ್ಟಿದ್ರಲ್ಲಿ ಕೆಲವರು ವಾಸವಾಗಿದ್ದಾರೆ. ಇವತ್ತೇನೋ ಆರ್ನೂರು ಮನೆ ಕೊಡ್ತೀವಿ ಅಂತ ಹೇಳಿದ್ರು. ಅದು ಆರ್ನೂರು ಮನೆಯಲ್ಲಿ ಈ ಕಾ ಎಲ್ಲ ನಾನು ಆ ಸರ್ಕಾರ ಈ ಸರ್ಕಾರ ಒಟ್ಟು ಬಿಟ್ಟಿ ಬಿಟ್ಟಿ ಭಾಗ್ಯಗಳು ಕೊಟ್ಟು ಈಗ ಬಡವರಿಗೆ ಕೊಡುವಂಥ ಮನೆಯನ್ನ ಸ್ಟಾಪ್ ಮಾಡ್ತಾ ಇದ್ದಾರೆ ಇವರು. ಬಿಟ್ಟಿ ಭಾಗ್ಯ ಬಿಟ್ಟು ದಯವಿಟ್ಟು ನಾನು ಸಿ ಎಂ ಅಲ್ಲೂ ಮತ್ತು ಇಲ್ಲಿ ಡಿಸ್ಟ್ರಿಕ್ಟ್ ಮಿನಿಸ್ಟರ್ಲ್ಲೂ ಮನವಿ ಮಾಡ್ತೀನಿ, ದಯವಿಟ್ಟು ಬಡವರಿಗೆ ಇಂಥದ್ದೊಂದು ಒಳ್ಳೆ ಕೆಲಸ ಮಾಡಿ. ಅವೆಲ್ಲ ಮಾಡಿದ್ರೆ ಎಷ್ಟೋ ಜನ ಬಡವರು ನಿಮ್ಮ ಹೆಸರು ಹೇಳ್ಕೊಂಡು ಬದುಕ್ತಾರೆ, ಯಾವ ಸರ್ಕಾರ ಆಗಿರಲಿ. ಅದು ಮಾಡಿಲ್ಲ. ಇವತ್ತು ಹೋಗ್ಲಿ ಲಾಟ್ರಿ ಹರಿಸ್ತೀವಿ ಅಂತ ಹೇಳಿ ಹದಿನೈದಿಂದ ಎಲ್ಲರಿಗೂ ಫೋನ್ ಮಾಡಿ ಕರೆದಿದ್ದಾರೆ. ಇವತ್ತೊಂದು ಒಂದೊಂದೂವರೆ ಎರಡು ಸಾವಿರ ಜನ ಬಂದು ಕಾಯ್ತಾ ಇದ್ದಾರೆ. ಒಂದು ಮನೇಲಿ ಹೆಚ್ಚು ಕಡಿಮೆ ಆರ್ನೂರು ಮನೆ ಅಂದ್ರೆ ಎರಡೆರಡು ಜನ ಮೂರು ಮೂರು ಜನ ಅಂದ್ರೆ ಒಂದೂವರೆ ಸಾವಿರ ಜನ ಬಂದಿದ್ದಾರೆ. ಕೆಲಸ ಕಾರ್ಯ ಎಲ್ಲ ಬಿಟ್ಟು ಕೂಲಿ ಕೆಲಸ ಬಿಟ್ಟು ಬಂದಿದ್ದಾರೆ. ಸಂಬಳ ಕೊಡೋರು ಯಾರು? ಆ ನಮ್ಮ ಕಮಿಷನರ್ ಮೇಡಮ್ ನೋಡಿದ್ರೆ ಎ ಸಿ ಕಾರಲ್ಲಿ ಕೂತ್ಕೊಂಡು ಇಷ್ಟೋ ತನಕ ಟೈಮ್ ಪಾಸ್ ಮಾಡಿ ಹೋಗ್ಬಿಟ್ರು. ಎಲ್ಲ ವಾಪಸ್ ಹೋಗಿ ಅಂದ್ರೆ ಏನು ಅರ್ಥ ಇದು? ಅದಕ್ಕೋಸ್ಕರ ಆಮೇಲೆ ಕೆಲಸನೂ ನಿಲ್ಸಿದ್ದಾರೆ. ಈಗ ಸರ್ಕಾರ ಕೆಲಸ ನಿಲ್ಸಿದೆ. ಅಲ್ಲಿ ಇನ್ನೂ ಮತ್ತೆ ಬೇರೆ ಆಗುವಂಥ ಕೆಲಸ ಯಾವ ಚಟುವಟಿಕೆ ನಡೀತಾ ಇಲ್ಲ. ದಯವಿಟ್ಟು ಆದಷ್ಟು ಬೇಗ ಅವರಿಗೆಲ್ಲ ಬಡವರಿಗೆ ಮನೆ ಕಟ್ಕೊಡಿ, ಕೀ ಕೊಡಿ. ಆದಷ್ಟು ಅಲ್ಲಿ ಸೌಲಭ್ಯಗಳು ಭಾರಿ ಇದಾವೆ. ನೀರು ಟ್ವೆಂಟಿ ಫೋರ್ ಅವರ್ಸ್ ನೀರಿಲ್ಲ, ಕರೆಂಟು ಅಷ್ಟೇ ಟೆಂಪ್ರವರಿ ಕೊಟ್ಟಿದ್ದಾರೆ. ಅದನ್ನೆಲ್ಲ ಬಗೆಹರಿಸಿ ಬಸ್ ವ್ಯವಸ್ಥೆ ಇಲ್ಲ, ಎಲ್ಲ ಒಂದು ಮಾಡಿ ವ್ಯವಸ್ಥೆ ಮಾಡಿ ಬಡವರಿಗೆ ಒಂದು ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊಂತೀನಿ.
ಇದ್ರು ಇವತ್ತಿಲ್ಲ, ನೆಕ್ಸ್ಟ್ ಡೇಟ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ.